You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿರಿ. ಈ ವ್ಲಾಗ್ ಬಂದು ಆರನೇ ತಾರೀಕು ವ್ಲಾಗ್ ನೋಡ್ರಿ. ಇದು ಗುರುವಾರದ ವ್ಲಾಗ್ ಇದು. ನಾನು ಇವತ್ತು ಶೇರ್ ಮಾಡಾಕತ್ತೀನಿ. ಬೆಳಗ್ಗೆನ ನಂದು ಕೆಲಸಗಳು ಶುರುವಾಗ್ಬಿಟ್ಟಿತ್ತು, ಅಡುಗೆ ಕೆಲಸ. ಫಸ್ಟು ರೈಸ್ ಕಿಡಾತೇನೆ ನೋಡ್ರಿ ಒಂದು ಒಲೆ ಮೇಲೆ. ನಂಗೆ ನಮ್ಮ ಮನೆಯವ್ರಿಗೆ ಒಂದು ಒಲೆ ಮೇಲೆ ನೀರನ್ನು ಕಾಯಿಸ್ಕೊಡ್ತೀನಿ. ಆಮೇಲೆ ಕಾಳನ್ನು ಬೇಯ್ಸಾಕಿಡ್ತೀನಿ. ನಾಲ್ಕು ಒಲೆ ಇರೋದ್ರಿಂದ ಬೇಗ ಬೇಗ ಎಲ್ಲ ಅಡುಗೆ ಕೆಲಸ ಎಲ್ಲ ಮುಗಿದ್ಬಿಡ್ತೈತಿ. ನಾವು ಬೇಗ ಅಡುಗೆ ಕೆಲಸ ಒಂದು ಮುಗಿಸ್ಕೊಂಡಿವಿ ಅಂತಂದ್ರೆ ಎಲ್ಲ ಕೆಲಸ ಮುಗ್ದತಿ ಅಂತ ಅನ್ನಿಸ್ತತಿ. ನಾವು ಅಡುಗೆ ಕೆಲಸ ಬಿಟ್ಟು ಬೇರೆ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಕೊಂಡ್ರೂ ಇನ್ನೂ ಕೆಲಸ ಮುಗ್ದಿಲ್ಲ ಮುಗ್ದಿಲ್ಲ ಅಂತ ಅನ್ಸಾತಿರ್ತೈತಿ. ನಾನಂತೂ ಇವಾಗ ಡಬ್ಬಿ ಕಟ್ಟಕ್ಕೆ ಶುರು ಮಾಡ್ದಾಗಿಂದ ಹತ್ತು ಗಂಟೆ ಅನ್ಗುಡ್ಕ ಎಲ್ಲ ಕೆಲಸ ಮುಗಿದ್ಬಿಟ್ಟಿರ್ತೈತೆ ನೋಡಿರಿ. ಏನೋ ಒಂಥರ ಚಲೋ ಅನಿಸ್ತತಿ ಒಂದೊಂದು ಸರಿ, ಬೇಗ ಕೆಲಸ ಎಲ್ಲ ಮುಗಿದ್ಬಿಡ್ತೈತಲ್ಲ ಅಂಥೇಳಿ. ಆದ್ರೆ ಒಂದೊಂದು ಸರಿ ಅನಿಸ್ತತಿ, ಇಡೀ ದಿವಸ ಮನ್ಯಾಗ ಇರ್ತೀನಿ, ಅಷ್ಟು ಬೇಗ ಎದ್ದು ಮಾಡೋದು ಯಾಕೆ, ನಿಧಾನಕ್ಕೆ ಮಾಡ್ಕೊಂಡ್ರೆ ಆಕತಿ, ನಮ್ಮ ಮನೆಯವ್ರಿಗೆ ಮಧ್ಯಾಹ್ನ ಊಟಕ್ಕೆ ಬರಾಕೆ ಹೇಳೇನ ಅಂತ ಒಂದೊಂದು ಸರಿ ಅನಿಸ್ತತಿ. ಆದ್ರೆ ಒಂದೊಂದು ಸರಿ ಈ ರೀತಿ ಬಾಕ್ಸ್ ರೆಡಿ ಮಾಡಬೇಕು ಅಂಥೇಳಿ ಬೇಗ ಬೇಗ ಎಲ್ಲ ಕೆಲಸ ಮುಗೀತತಲ್ಲ, ಹಾಗಾಗಿ ಬೇಡ ಬಿಡಪ್ಪ, ಹೆಂಗೋ ಬೇಗ ಎದ್ದು ಎಲ್ಲ ಕೆಲಸಗಳು ಮುಗಿದು ಬಿಡ್ತಾವೆ, ಮತ್ತು ನಾನು ಮತ್ತು ಬೇರೆ ಕೆಲಸ ಎಲ್ಲ ಮಾಡ್ಕೋಬೋದು, ಇದೇ ರೊಟೀನ್ ಒಂಥರ ಚಲೋ ಐತಲ್ಲ ಅಂತ ಅನಿಸ್ತತಿ. ಹಾಗಾಗಿ ನಾನು ಒಟ್ಟು ಈಗ ಒಂದು ಎರಡು ಮೂರು ತಿಂಗಳು ಆಯ್ತು ಅನಿಸ್ತತಿ ನಮ್ಮ ಮನೆಯವ್ರಿಗೆ ಡೈಲಿ ಲಂಚ್ ಬಾಕ್ಸ್ನ ರೆಡಿ ಮಾಡಿ ಕಳಿಸಿರ್ತೀನಿ. ಮುಂಚೆ ಎಲ್ಲ ಅವ್ರ ಮನೆಗೆ ಬರ್ತಿದ್ರು ಊಟಕ್ಕೆ, ಆದ್ರೆ ಇವಾಗ ಬರೋದಿಲ್ಲ ನೋಡಿರಿ. ಯಾವಾಗಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕಿಂತ ಮುಂಚೆಯಿಂದ ಅವರು ಇವಾಗ ಮನೆಗೆ ಊಟಕ್ಕೆ ಬರೋಂಗಿಲ್ಲ, ಡಬ್ಬಿನ ತೊಗೊಂಡು ಹೋಗಿರ್ತಾರೆ. ನಾನು ಡೈಲಿ ಬೇಗ ಎದ್ದು, ಬೇಗ ಅಂದ್ರೆ ನಾನೇನು ಒಂದು ಐದು ಗಂಟೆಗೆ ನಾಲ್ಕು ಗಂಟೆಗೆ ಹಾಗೆಲ್ಲ ಏನು ಹೇಳೋದಿಲ್ಲ, ಆರೂವರೆಗೆ ಏಳ್ತೀನಿ. ಎದ್ದು ಒಂದೊಂದು ದಿವಸ ಏಳು ಗಂಟೆನೂ ಆಗಿರ್ತೈತಿ. ಹಿಂದಿನ ದಿವಸ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ನಿ ಅಂದ್ರೆ ಏಳು ಗಂಟೆಗೆ ಏಳ್ತೀನಿ, ಇಲ್ಲಾಂದ್ರೆ ಒಂದು ಆರೂವರೆಗೆ ಏಳ್ತೀನಿ. ಎದ್ದಕ್ಕೆ ಮುಖ ತೊಳ್ಕೊಂಡು ಬ್ರಷ್ ಮಾಡಿ ಫಸ್ಟ್ ಬಂದು ಚಹಾ ಮಾಡ್ಕೊಂಡು ಕುಡಿತೀನಿ. ಆಮೇಲೆ ರಾತ್ರಿ ತೊಳೆದಿಟ್ಟಿರೋ ಪಾತ್ರೆ ಎಲ್ಲನೂ ಜೋಡಿಸ್ಕೊಂಡು ನಾನು ಅಡುಗೆ ಕೆಲಸನ ಶುರು ಮಾಡ್ತೀನಿ. ಏನು ಬೇಯ್ಸಾಕಿರುವಂಥದ್ದು ಏನು ಇರ್ತಾವಲ್ಲ, ಹಿಂಗೆ ಅನ್ನ ಬ್ಯಾಳೆ ಈ ಥರ ಇದ್ದಿದ್ದು ಎಲ್ಲ ನಾನು ಫಸ್ಟ್ ಕುದಿಯಾಕೆ ಇಟ್ಬಿಡ್ತೀನಿ ಹಿಂದಿನ ಒಲೆ ಮೇಲೆ. ಆಮೇಲೆ ತರಕಾರಿ ಎಲ್ಲ ಹೆಚ್ಕೊಳ್ಳೋದು ಮಾಡ್ತೀನಿ. ಆಮೇಲೆ ಬೇಗ ಬೇಗ ಒಗ್ಗರಣೆ ಹಾಕಿರ ಚಪಾತಿ ರೊಟ್ಟಿ ಎರಡರಾಗಂತಿ ಒಂದು ಮಾಡಿರ್ತೀನಿ. ಯಾವಾಗಾದರೂ ಒಂದೊಂದು ದಿವಸ ಸ್ಕಿಪ್ ಮಾಡ್ತೇನೆ ಅಷ್ಟೆ. ಇಷ್ಟು ಮಾಡ್ರೆ ಅಡುಗೆ ಕೆಲಸನ ಮುಗಿದ್ಬಿಡ್ತು ನೋಡಿರಿ. ಒಂಬತ್ತು ಗಂಟೆ ಅನ್ಗುಡ್ಕ ನಮ್ಮ ಮನ್ಯಾಗೆಲ್ಲ ಅಡುಗೆ ಕೆಲಸ ಎಲ್ಲ ಮುಗ್ದಿರ್ತೈತಿ. ಆಮೇಲೆ ಕಸ ಗುಡಿಸಿ ಒರೆಸಿ ಸ್ನಾನ ಮಾಡ್ರೆ ಮುಗಿದು ಹೋತು ಕೆಲಸ. ಆದ್ರೆ ಅದನ್ನು ನಾವು ನಿಧಾನಕ್ಕೆ ಮಾಡ್ರೆ ಇಡೀ ದಿವಸ ಕೆಲಸ ಅಂತ ಅನಿಸ್ತತಿ. ಎಷ್ಟಪ್ಪ ಕೆಲಸ, ಎಷ್ಟು ಮಾಡ್ರೂ ಮುಗಿಯವಾತಲ್ಲ ಅಂತ ಅನಿಸ್ತತಿ. ಆದ್ರೆ ನಾವು ಬೇಗ ಬೇಗ ಮಾಡ್ಕೋಬೇಕು, ಪ್ಲ್ಯಾನ್ ಮಾಡ್ಕೋಬೇಕು. ಹಿಂದಿನ ದಿವಸನ ನಾಳೆಗೆ ಏನು ಮಾಡ್ತೀವಿ ಅದಕ್ಕೆಲ್ಲನೂ ನಾವು ಈಗ ಬೆಳ್ಳುಳ್ಳಿ ಸುಲಿದಿಟ್ಕೊಳ್ಳೋದು, ಆಮೇಲೆ ತರಕಾರಿ ಎಲ್ಲ ಕಟ್ ಮಾಡಿಟ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ಕೊಂಡಿವಿ ಅಂದ್ರೆ ಒಂದು ಒನ್ ಅವರ್ ಒಳಗೆ ಎಲ್ಲ ಅಡುಗೆ ಮುಗಿದ್ಬಿಡ್ತೈತೆ ನೋಡಿರಿ. ನಾನಂತೂ ಇವಾಗ ಇತ್ತೀಚೆಗೆ ಹಂಗೆ ಮಾಡ್ತೀನಿ. ರಾತ್ರಿ ಯಾವ್ದ್ಯಾವ್ದು ಹೆಚ್ಚಿಟ್ಕೋಬೇಕು ಬಿಡಿಸಿಟ್ಕೋಬೇಕು ಅದನ್ನೆಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಬೆಳಗ್ಗೆ ಎದ್ಕೊಳ್ಳೆ ಬೇಗ ಬೇಗ ಒಗ್ಗರಣೆ ಹಾಕ್ಬಿಡ್ತೀನಿ. ಹತ್ತು ಗಂಟೆ ಅನ್ಗುಡ್ಕ ಒಂಬತ್ತು ಗಂಟೆಗೆ ಅಡುಗೆ ಕೆಲಸ ಎಲ್ಲ ಮುಗೀತಂದ್ರೆ ಆಮೇಲೆ ಕಸ ಗುಡಿಸೋದು, ಒರೆಸೋದು, ಅದೆಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ನಿಧಾನಕ್ಕೆ ಮಾಡ್ಕೋಬೋದು. ಹಾಗಾಗಿ ಇದೊಂಥರ ರೊಟೀನ್ ಚಲೋ ಐತೆ ನೋಡಿರಿ. ಬೇಗ ಬೇಗ ಕೆಲಸ ಎಲ್ಲ ಮುಗಿದ್ಬಿಡ್ತೈತಿ. ಇವತ್ತು ಅಷ್ಟೇ ನಾನು ರೈಸ್ ಮಾಡೋಕೆ ಇಟ್ನಿ, ಆಮೇಲೆ ಮಜ್ಜಿಗೆ ಹುಳಿ ಮಾಡತ್ತಿದ್ನಿ ಇವತ್ತು. ಮಜ್ಜಿಗೆ ಹುಳಿ ಮಾಡೋಕೆ ಫಸ್ಟ್ ಸೋರೆಕಾಯಿ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಬೇಯ್ಸಕ್ಕೆ ಇಟ್ಕೊಂಡು, ಹಂಗೆ ಬೇಯಿಸಿರು ನಡೀತತಿ. ಒಂಚೂರು ಉಪ್ಪು ಹಾಕಿ ನಾನು ಬೇಯಿಸ್ಕೊಂಡು ಬೇಯಿಸ್ಕೊಂಡು ಇವಾಗ ಅದಕ್ಕೆ ಮಸಾಲೆ ರುಬ್ಬತ್ತೇನೆ ನೋಡಿರಿ. ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ಅದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ. ಹಿಂಗು ಆಮೇಲೆ ಏನು ತುರಿದಿಟ್ಕೊಂಡಿದ್ನಲ್ಲ ನಾನು ತೆಂಗಿನಕಾಯಿ, ಆ ತೆಂಗಿನಕಾಯಿನೂ ಇವಾಗ ಸೇರಿಸ್ಕೊಳತ್ತೇನೆ ನೋಡಿರಿ. ಒಂದು ಸಣ್ಣ ಕಪ್ಪಿಲೆ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಅದನ್ನು ನಾನು ತಣ್ಣಗಾಕ್ಬಿಟ್ಟನಿ, ಅದನ್ನು ಮಿಕ್ಸಿಗೆ ಹಾಕಬೇಕು. ಹಾಗಾಗಿ ಸ್ವಲ್ಪ ತಣ್ಣಗಾಗಲಿ ಅಂತೇಳಿ ಅದನ್ನು ಬಿಟ್ಟು ಇವಾಗ ಸಾನ್ವಿಗೆ ಸ್ಕೂಲಿಗೆ ರೆಡಿ ಮಾಡಕತ್ತೇನೆ ನೋಡಿರಿ. ಆಕೆಗೆ ಸ್ನಾನ ಮಾಡಿಸ್ಕೊಂಡು ಬನ್ನಿ, ಮಾಡಿಸ್ಕೊಂಡು ಬಂದು ಇವಾಗ ತಲೆ ಬಾಚಾಕತ್ತೀನಿ. ಮಜ್ಜಿಗೆ ಹುಳಿ ರೆಸಿಪಿನ ಸುಮಾರು ದಿವಸದ ಹಿಂದೆ ಶೇರ್ ಮಾಡಿದಾನಂತ ಅನಿಸ್ತತಿ. ಇವಾಗ ಹೊಸಬರು ನೋಡತ್ತಿರ್ತಾರೆ ವಿಡಿಯೋ, ಹಾಗಾಗಿ ಈ ವಿಡಿಯೋದಲ್ಲೂ ನಾನು ಶೇರ್ ಮಾಡ್ತೀನಿ ರೆಸಿಪಿನ. ಸಾನ್ವಿಗೆ ತಲೆ ಬಾಚಿ ಪೌಡ್ರ್ ಹಚ್ಚಿ ಕುಕ್ಕ ಹಚ್ಚಿ ರೆಡಿ ಮಾಡೀನಿ. ಆಮೇಲೆ ಆಕೆಗೆ ಸ್ಮೂದಿಯನ್ನು ಮಾಡಿಕೊಟ್ಟು ನೋಡಿರಿ. ಇವಾಗಂತೂ ಆಕೆ ಡೈಲಿ ನಾಷ್ಟ ಮಾಡೋಂಗಿಲ್ಲ, ಸ್ಮೂದಿನ ಕುಡ್ದು ಹೋಗಿರ್ತಾಳು. ಸ್ಮೂದಿ ಮಾಡಿಕೊಟ್ಟು ಇವಾಗ ನಾನೇನು ಮಸಾಲೆ ರುಬ್ಬಿಟ್ಟಿದ್ದು ಫ್ರೈ ಮಾಡಿ ಇಟ್ಟಿದ್ನಲ್ಲ ಅದನ್ನು ರುಬ್ಕೊಳತ್ತೇನೆ ನೋಡಿರಿ. ಈಗ ಮಿಕ್ಸಿ ಜಾರಿಗೆಲ್ಲನೂ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಒಂಚೂರು ನೀರು ಹಾಕಿ ಇದನ್ನು ನೈಸಾಗ ಪೇಸ್ಟ್ ಮಾಡ್ಕೋಬೇಕು. ಅಗದಿ ನೈಸಾಗ ಇರಬೇಕಿದು ನೋಡಿರಿ. ಈ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ಒಳ್ಳೆ ಅದ ಬಾಳ್ಗಿಗೆ ನಾವು ಸೋರೆಕಾಯಿನ ಬೇಯಿಸಿಟ್ಕೊಂಡಿದ್ದೀವಲ್ಲ, ಆ ಸೋರೆಕಾಯಿನ ಹಾಕ್ಕೊಳತ್ತೇನೆ. ಸೋರೆಕಾಯಿ ಬದಲು ನಾವು ಸೌತೆಕಾಯಿ ಹಾಕೋಬೋದು ಮತ್ತು ಮಂಗಳೂರು ಸೌತೆಕಾಯಿ ಹಾಕೋಬೋದು. ಮಂಗಳೂರು ಸೌತೆಕಾಯಿ ಹಾಕಿರೋಂಥ ಅಗದಿ ಮಸ್ತ್ ಇರ್ತೈತೆ ನೋಡಿರಿ ಟೇಸ್ಟ. ಒಂದು ಸರಿ ಟ್ರೈ ಮಾಡಿರಿ. ಇವಾಗ ನಾನು ಅದಕ್ಕೆ ರುಬ್ಬಿರೋಂಥ ಮಸಾಲೆ ಹಾಕ್ಕೊಂಡಿದ್ದೀನಿ. ಮಸಾಲೆ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ ನೋಡಿರಿ. ಒಂದು ಸಣ್ಣ ಗ್ಲಾಸಿಂದ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದನ್ನು ನಾವು ಕುದಿಸ್ಕೋಬೇಕು. ಒಂದು ಸ್ವಲ್ಪ ಒಂದೆರಡು ಕುದಿ ಕುದಿಬೇಕು ನೋಡಿರಿ. ಇದು ಇದಂತೂ ಅಗದಿ ಮಸ್ತ್ ಇರ್ತೈತಿ ಟೇಸ್ಟ. ಸಾಂಬಾರು ತಿಂದು ತಿಂದು ಬೇಸರ ಆಗೈತಪ್ಪ ಅಂತನ್ನೋರು ಒಂದು ಸರಿ ಈ ಥರ ರೆಸಿಪಿನ ಟ್ರೈ ಮಾಡಿರಿ. ನಮ್ಮ ಮನೆಯವ್ರಿಗಂತೂ ಅಗದಿ ಫೇವ್ರೇಟ್ ಇದು. ಹಾಗಾಗಿ ನಾನು ಮಾಡಿರ್ತೇನೆ ಯಾವಾಗವಾಗ. ಬ್ಯಾಸ್ಗೆ ಒಳಗಂತೂ ನಾನು ವಾರದಾಗ ಒಂದು ಸರಿ ಅಂತೂ ಫಿಕ್ಸ್ ಮಾಡೇ ಬಿಟ್ಟಿರ್ತೇನೆ ಅದನ್ನು.
ಕುದಿಯಾಕಿಟ್ಟು ಈ ಕಡೆ ಬೀನ್ಸ್ ಪಲ್ಯ ಮಾಡೋಕೆ ಬೀನ್ಸ್ ಎಲ್ಲ ಕಟ್ ಮಾಡಿ ಬೇಯ್ಸಾಕಿಡತ್ತೇನೆ ನೋಡಿರಿ. ನಾನು ಬೀನ್ಸ್ ಪಲ್ಯ ಮಾಡೋದು ತೀರಾ ಕಡಿಮೆ, ಇವತ್ತು ಸ್ವಲ್ಪ ಜಾಸ್ತಿ ಬೀನ್ಸ್ ಇದ್ದು ಅಂತೇಳಿ ಬೀನ್ಸ್ ಪಲ್ಯನ ಮಾಡಿರತ್ತಂತೇಳಿ ಬೀನ್ಸ್ ಎಲ್ಲ ಕಟ್ ಮಾಡಿಕೊಂಡು ಇವಾಗ ಬೇಯ್ಸಾಕಿಟ್ಟನಿ. ಒಂದು ಕುದಿ ಅಂದ್ರೆ ಒಂದು ವಿಷಲ್ ಬಂದರೆ ಸಾಕು, ಬೆಂದು ಬಿಡ್ತಾವು. ಪಾತ್ರೆ ಒಳಗೆ ಹಂಗೆ ಬೇಯ್ಸಾಕಿಟ್ಟಿವಿ ಅಂದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತಿ, ಹಾಗಾಗಿ ಕುಕ್ಕರ್ ಒಳಗೆ ಬೇಯಿಸ್ಕೊಂಡಿರ್ತೇನೆ. ಈ ಕಡೆ ಸಾನ್ವಿಗೆ ಬಾಳೆಹಣ್ಣು ಸೌತೆಕಾಯಿ ಹಾಕಿ ಸ್ನ್ಯಾಕ್ಸ್ ಬಾಕ್ಸು ರೆಡಿ ಮಾಡೀನಿ. ಆಮೇಲೆ ಬೀನ್ಸ್ ಪಲ್ಯ ನೋಡಿರಿ, ಅದು ವಿಷಲ್ ಬಂದಿತ್ತು, ಸೋರಾಕಿಟ್ಟಿದ್ನಿ. ಈ ಕಡೆ ಪಲ್ಯಕ್ಕನು ಒಗ್ಗರಣೆ ಹಾಕಿದ್ದೀನಿ. ಇದೇನು ಅಗದಿ ಸಿಂಪಲ್ ಇದು, ಬದ್ನಿಕಾಯಿ ಪಲ್ಯ ಎಲ್ಲ ಮಾಡ್ತೇವಲ್ಲ ಸೇಮ್ ಹಂಗೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು ಹಾಕಿ ಸಾಸಿವೆ, ಜೀರಿಗೆ, ಆಮೇಲೆ ಖಾರದ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಹಾಕಿ ಒಗ್ಗರಣೆ ಮಾಡಿಕೊಂಡು ಬೇಯಿಸಿಟ್ಟು ಬೇಯಿಸಿಟ್ಕೊಂಡಿರುವಂಥ ಬೀನ್ಸ್ ಹಾಕೋದು. ಲಾಸ್ಟಿಗೆ ತೆಂಗಿನ ತುರಿ ಇತ್ತಂಥೇಳಿ ಒಂಚೂರು ತೆಂಗಿನ ತುರಿ ಹಾಕತ್ತೀನಿ. ಬೀನ್ಸ್ನ ಅಗದಿ ಎಳಿವಿದ್ದು ಅಂದ್ರೆ ನಾವು ಏನದು ಬೇಯಿಸ್ಕೊಳ್ಳೋ ಬದಲು ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೋದು, ಅದು ಒಂಥರ ಟೇಸ್ಟ್ ಚಲೋ ಇರ್ತೈತಿ. ಇಲ್ಲಿ ಅಷ್ಟು ಎಳಿ ಬೀನ್ಸ್ ಅಂತೂ ಸಿಗೋದಿಲ್ಲ, ಹಾಗಾಗಿ ನಾನು ಪಲ್ಯ ಒಂದ್ಸರಿ ಟ್ರೈ ಮಾಡಿಲ್ಲ, ಬೇಯಿಸ್ಕೊಂಡ ಮಾಡಿರ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡೀನಿ, ಬೀನ್ಸ್ ಪಲ್ಯನೂ ರೆಡಿ ಆಯಿತು. ಇವಾಗ ಮಜ್ಜಿಗೆ ಹುಳಿಗೆ ಮಜ್ಜಿಗೆ ಕಡ್ಕೊಳತ್ತೇನೆ ನೋಡಿರಿ. ಸ್ವಲ್ಪ ಮೊಸರು ಹಾಕಿ ಉಪ್ಪು ಹಾಕ್ಕೊಂಡಿದ್ದೇನೆ. ಇವಾಗ ಉಪ್ಪು ಹಾಕಿ ಮಜ್ಜಿಗೆ ಕಡ್ಕೊಳಕತ್ತೀನಿ. ನಾವು ಆವಾಗಲೇ ಏನು ಮಾಡಿಟ್ಟಿದ್ದೀವಲ್ಲ, ಕುದಿಯಾಕಿಟ್ಟಿದ್ದೀವಲ್ಲ, ಅದು ಕಂಪ್ಲೀಟಾಗಿ ತಣ್ಣಗಾಗಿರಬೇಕು. ಒಂದೆರಡು ನಿಮಿಷ ಕುದಿಸ್ಕೊಂಡೇನೆ ಅಷ್ಟೇ ಇದನ್ನು. ಅದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನಾವು ಮಜ್ಜಿಗೆ ಸೇರಿಸ್ಬೇಕು, ಇಲ್ಲಂತಂದ್ರೆ ಒಡೆದು ಬಿಡ್ತದ. ಹಾಗಾಗಿ ನಾನು ಕುದಿಯಾಕೆ ಇಟ್ಟಿದ್ನಿ, ಸಾರಿ ಕುದ್ದಾದ್ಮೇಲೆ ಆರಕ್ಕೆ ಇಟ್ಟಿದ್ನಿ ಅದನ್ನು, ಭಾಳೊತ್ತನ ಅದು ತಣ್ಣಗಾಗಿತ್ತು. ಇವಾಗ ಮಜ್ಜಿಗೆನ ಕಡ್ದ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿ ಮಜ್ಜಿಗೆ ಕಡ್ದಿದ್ನಲ್ಲ, ಹಾಗಾಗಿ ನಾನು ಸಪ್ರೇಟಾಗಿ ಉಪ್ಪೇನು ಸೇರಿಸ್ಕೊಂಡಿಲ್ಲ. ಬೇಕಂದ್ರೆ ನೀವು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೋಬೋದು. ಇವಾಗ ಒಗ್ಗರಣೆ ಕೊಟ್ಟೆನು ನೋಡಿರಿ. ಎಣ್ಣೆ, ಸಾಸಿವೆ, ಜೀರಿಗೆ, ಒಂದು ಮೆಣಸಿನ್ಕಾಯಿ ಮತ್ತು ಕರಿಬೇವು ಇಷ್ಟು ಹಾಕಿ ಒಗ್ಗರಣೆ ಕೊಡಬೇಕು. ನೋಡಿರಿ, ನೋಡೋಕೆ ಎಷ್ಟು ಚಂದ ಕಾಣ್ಸಕತ್ತೈತಿ, ಟೇಸ್ಟನ್ನು ಅಷ್ಟೇ ಅಗದಿ ಮಸ್ತ್ ಇರ್ತೈತಿ. ಒಂದು ಸರಿ ಟ್ರೈ ಮಾಡಿರಿ. ನನಗೆ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರು ಮಜ್ಜಿಗೆ ಹುಳಿದ ರೆಸಿಪಿ ತೋರಿಸ್ರಿ ಅಂತೇಳಿ. ಅದನ್ನು ಒಂದು ಸರಿ ಶಾರ್ಟ್ ವಿಡಿಯೋದಲ್ಲೂ ನಾನು ಶೇರ್ ಮಾಡಿದ್ದೀನಿ. ಆದ್ರೆ ಅವರು ರೀಸೆಂಟಾಗಿ ನನ್ನ ವೀಡಿಯೋಸ್ ನೋಡತ್ತಾರಂತ ಅನಿಸ್ತತಿ, ಹಾಗಾಗಿ ಅವರು ಕಮೆಂಟ್ ಮಾಡಿದಾರೋ. ನೋಡೋಣಂತ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಮಜ್ಜಿಗೆ ಹುಳಿ ಇನ್ನೊಂದು ಸರಿ ಮಾಡಿದಾಗ ಶಾರ್ಟ್ ವಿಡಿಯೋದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೇನಂತ. ಪಲ್ಯ ಅನ್ನ ಸಾರು ಆಗಿದ್ದರಿಂದ ಇವಾಗ ರೊಟ್ಟಿ ಮಾಡತ್ತೇನೆ ನೋಡಿರಿ. ಮೊನ್ನೆ ನಾವು ದೀಪಾವಳಿ ಹಬ್ಬಕ್ಕೆ ಊರಿಗೆ ಹೋಗಿ ಬಂದಾಗ ಹಿಟ್ಟು ತೊಗೊಂಬಂದಿವಲ್ಲ, ಹಾಗಾಗಿ ಒಂದು ದಿವಸ ಬಿಟ್ಟು ಒಂದು ದಿವಸ ಇವಾಗ ರೊಟ್ಟಿ ಮಾಡಾಕತ್ತೀನಿ. ಯಾಕಪ್ಪ ಅಂತಂದ್ರೆ ಇದು ಜಾಸ್ತಿ ದಿವ್ಸ ಇಟ್ಕೊಂಡ್ರೆ ಹಿಟ್ಟು ಜಿಗುಟೆಲ್ಲ ಆರಿಬಿಡ್ತತಿ. ಹಾಗಾಗಿ ಒಂದು ದಿವಸ ಬಿಟ್ಟು ಒಂದು ದಿವಸ ರೊಟ್ಟಿ ಮಾಡತ್ತೀನಿ. ಒಂದು ದಿವ್ಸ ಚಪಾತಿ ಮಾಡೀನಿ ಅಂದ್ರೆ ಒಂದು ದಿವಸ ರೊಟ್ಟಿ ಮಾಡಿರ್ತೀನಿ. ಬೇಗ ರೊಟ್ಟಿ ಹಿಟ್ಟು ಖಾಲಿ ಮಾಡಿರಾತಂಥೇಳಿ ರೊಟ್ಟಿ ಮಾಡತ್ತೇನೆ ನೋಡಿರಿ. ಹಿಟ್ಟು ಚಲೋ ಇತ್ತಂದ್ರೆ ನಮಗೂ ರೊಟ್ಟಿ ಮಾಡೋಕೆ ಇಂಟ್ರೆಸ್ಟ್ ಬರ್ತೈತಿ, ಇಲ್ಲಂತಂದ್ರೆ ಅಷ್ಟೊಂದು ಇಂಟ್ರೆಸ್ಟ್ ಬರಂಗಿಲ್ಲ.
ಜಿಗುಟು ಆರ್ತಿ ಅಂದ್ರೆ ಮುಗೀತು, ಅವು ರೊಟ್ಟಿ ಬರೋಂಗಿಲ್ಲ. ಅದ್ರಾಗ ಬೇರೆ ನಮಗೆ ಅಗದಿ ಪರ್ಫೆಕ್ಟಾಗಿ ಏನು ರೊಟ್ಟಿ ಮಾಡೋಕೆ ಬರೋದಿಲ್ಲ, ಮಾಡ್ತೇವೆ ಅಷ್ಟು ಇಷ್ಟು. ಆದ್ರೆ ಇವಾಗ ದೊಡ್ಡವರೆಲ್ಲ ಮಾಡ್ತಾರಲ್ಲ, ನಮ್ಮವ್ವ ನಮ್ಮ ಅತ್ತೆ ಅದು ಹಂಗದು ನನಗೆ ರೊಟ್ಟಿ ಅಷ್ಟು ಪರ್ಫೆಕ್ಟಾಗಿ ಮಾಡೋಕೆ ಬರೋದಿಲ್ಲ. ಅವ್ರು ಮಾಡಿದ ರೊಟ್ಟಿ ಹೆಂಗೆ ಇರ್ತಾವಂದ್ರೆ ಸಂಜೆ ಆದ್ರೂ ಇನ್ನೂ ಮೆತ್ತಗನೇ ಇರ್ತಾವೆ. ಆದ್ರೆ ನಾನು ಮಾಡಿದ್ದು ಹಂಗೆ ಇರಂಗಿಲ್ಲ, ತಿನ್ನೋ ಟೈಮ್ನಾಗ ಅಷ್ಟೇ ಮೆತ್ತಗೆ ಇರ್ತಾವೆ, ಸಂಜೆ ಆದ್ಮೇಲೆ ಗಟ್ಟಿಯಾಗಿ ಬಿಡ್ತಾವೆ. ಹಾಗಾಗಿ ನಾನು ಜಾಸ್ತಿನೂ ಮಾಡೋಕ್ಕೆ ಹೋಗೋದಿಲ್ಲ, ಉಳಿಯೋಷ್ಟೇನು ಮಾಡೋದಿಲ್ಲ, ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊಂಡಿರ್ತೀನಿ. ಇವಾಗ ರೊಟ್ಟಿ ಮಾಡತ್ತೇನೆ ನೋಡಿರಿ, ಬಿಸಿ ಬಿಸಿ ರೊಟ್ಟಿ ಮಾಡಾಕತ್ತೀನಿ. ಭಾಳ ದಿವಸ ಆಗಿತ್ತು, ನಾವಂತೂ ಹಿಟ್ಟು ಖಾಲಿ ಆಗೈತೆ ಅಂಥೇಳಿ ಸುಮಾರು ಒಂದು ಎರಡು ತಿಂಗಳ ನಾವು ರೊಟ್ಟಿನ ತಿಂದಿರಲಿಲ್ಲ. ಊರಿಗೆ ಹೋದಾಗ ಫಸ್ಟ್ ನಾವು ರೊಟ್ಟಿ ಮಾಡ್ಕೊಂಡು ಮಾಡಿಸ್ಕೊಂಡು ತಿಂದು ನೋಡಿರಿ ಊರಿಗೆ ಹೋದಾಗ. ಆಮೇಲೆ ಬರುವಾಗ ಒಂದು ಎರಡು ಕೆ ಜಿ ಅಷ್ಟು ಅಷ್ಟೇ ತೊಗೊಂಡು ಬಂದೆ ನಾನು, ಜಾಸ್ತಿ ತೊಗೊಂಬಂದಿಲ್ಲ. ತೊಗೊಂಡು ಬಂದ್ರೆ ಸುಮ್ಮನೆ ಜಿಗುಟು ಹೋತಂದ್ರೆ ಹಾಳಾಗಿಬಿಡ್ತತಿ. ಹಾಗಾಗಿ ಒಂದು ಎರಡು ಕೆ ಜಿ ಅಷ್ಟು ಅಷ್ಟೇ ತೊಗೊಂಡು ಬಂದೀನಿ. ಮತ್ತು ಯಾರ ಹೋದ್ರೆ ಅಕಸ್ಮಾತ್ ನಾವು ಹೋದರೆ ಮತ್ತೆ ತೊಗೊಂಡು ಬಂದ್ರೆ ಆತಂತೇಳಿ ಒಂದು ಸ್ವಲ್ಪನ ತೊಗೊಂಡು ಬಂದೀನಿ. ಇನ್ನು ರೊಟ್ಟಿ ಅಷ್ಟು ಮಾಡಿರ ಮುಗೀತು. ಇನ್ನು ನಮ್ಮ ಮನೆಯವ್ರದ್ದು ಡಬ್ಬಿ ಅಷ್ಟು ರೆಡಿ ಮಾಡಬೇಕು. ಇಷ್ಟು ಕೆಲಸ ಅಂತೂ ಬೆಳಗ್ಗೆ ಒಂಬತ್ತು ಗಂಟೆ ಅನ್ಗುಡ್ಕ ಮುಗಿದ್ಬಿಟ್ಟಿರ್ತೈತಿ. ಸಾನ್ವಿನ ಸ್ಕೂಲಿಗೆ ಬಿಡಕ್ಕೆ ಹೋಗ್ಗುಡ್ಕ ನಂದೆಲ್ಲ ಕೆಲಸ ಮುಗಿದ್ಬಿಟ್ಟಿರ್ತೈತಿ ನೋಡಿರಿ. ಆಮೇಲೆ ಬರೀ ಕ್ಲೀನಿಂಗ್ ಕೆಲಸ ಇರ್ತೈತಿ. ಅಡುಗೆ ಎಲ್ಲ ಮಾಡಿದಾದ್ಮೇಲೆ ನಾನು ಒಂದು ಸರಿ ಕಟ್ಟೆ ಕ್ಲೀನ್ ಮಾಡಿಕೊಂಡು ಪಾತ್ರೆ ತೊಳೆದು ಸ್ನಾನ ಮಾಡಿ ನಾಷ್ಟ ಮಾಡೀನಿ ಅಂದ್ರೆ ನನ್ನ ಕೆಲಸ ಎಲ್ಲ ಮುಗಿದು ಬಿಡ್ತೈತಿ. ಇವತ್ತು ಇಷ್ಟು ರೊಟ್ಟಿ ಎಲ್ಲ ಮಾಡಿದನ್ನು ನೋಡಿರಿ. ಮಾಡಿ ನಮ್ಮ ಮನೆಯವ್ರಿಗೆ ಮಧ್ಯಾಹ್ನಕ್ಕೆ ಬಾಕ್ಸಿಗೆ ಇವತ್ತು ರೊಟ್ಟಿ ನಾನು ಹಾಕಾಕತ್ತೀನಿ, ಹಾಗಾಗಿ ಬೇಗ ಮಾಡಿದ್ನಿ. ಇನ್ನೇನು ಈ ವರ್ಷ ಮುಗ್ಯಾಕ ಇನ್ನು ಒಂದೂವರೆ ತಿಂಗಳು ಅಷ್ಟೇ ಐತೆ ನೋಡಿರಿ. ಆಲ್ರೆಡಿ ಇವತ್ತು ತಾರೀಕು ಹದಿನಾರು ಅಂದ್ರೆ ಆಲ್ರೆಡಿ ನವೆಂಬರ್ ಒಳಗೆ ಹದಿನೈದು ದಿವಸ ಮುಗಿದು ಹೋತು. ಇನ್ನು ಹದಿನೈದು ದಿವಸ ಅಷ್ಟೇ ಬಾಕಿ ಇರೋದು. ಡಿಸೆಂಬರ್ ಒಂದು ಮಂತ ದೀಡ್ ತಿಂಗಳು ಅಷ್ಟೇ ಐತಿ ಇನ್ನು. ನಾನು ಜಾನ್ವರಿಲಿ ಒಂದು ವ್ಲಾಗ್ ಮಾಡಬೇಕಾದ್ರೆ ಹೇಳಿದ್ನಿ, ಈ ವರ್ಷ ನಾನು ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ತೀನಿ ಅಂತೇಳಿ. ಆದ್ರೆ ಅದು ಸಾಧ್ಯ ಆಗ್ತತಿಲ್ಲೋ ಗೊತ್ತಿಲ್ಲ, ನಾನಂತೂ ಟ್ರೈ ಮಾಡ್ತಾನೆ ಇರ್ತೀನಿ. ಇನ್ನು ಉಳಿದಿರೋ ಒಂದೂವರೆ ತಿಂಗಳಲ್ಲಿ ನಾನು ಆಲ್ಮೋಸ್ಟ್ ಜಾಸ್ತಿ ವೀಡಿಯೋಸ್ನ ಶೇರ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನೀವು ವೀಡಿಯೋಸ್ ನೋಡಿರಿ. ನಾನು ದಿನಕ್ಕೆ ಒಂದು, ಎರಡು, ಮೂರು ಎಷ್ಟು ಆಕತ್ತಲ್ಲ ಅಷ್ಟು ವೀಡಿಯೋಸ್ ಅಂತೂ ಹಾಕ್ತೀನಿ. ಒಂದೊಂದು ದಿವಸ ಹಾಕೋಕ್ಕಾಗಲಿಲ್ಲ ಅಂದ್ರೆ ಇಲ್ಲ, ಆದ್ರೆ ಒಂದೊಂದು ದಿವಸ ಎರಡು ವೀಡಿಯೋ ಆದರೂ ಎರಡು ವೀಡಿಯೋ ಹಾಕ್ತೀನಿ. ನೀವು ಮಿಸ್ ಮಾಡ್ದೆ ವೀಡಿಯೋಸ್ ಎಲ್ಲ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಜಾನ್ವರಿ ಬರೋಷ್ಟರಲ್ಲಿ ನನಗೂ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಲಿ ಅಂಥೇಳಿ ವಿಶ್ ಮಾಡಿರಿ. ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿರಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಬಾಯ್.